ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ಎಂಟನೇ ತರಗತಿ ವಿಜ್ಞಾನ, ಅದರಲ್ಲಿ ಘರ್ಷಣೆ ಅನ್ನೋ ಪಾಠದ ಪ್ರಶ್ನೋತ್ತರಗಳು ಅಭ್ಯಾಸ. ಅದರಲ್ಲಿ ಮೊದಲನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು, ಸಂಪರ್ಕದಲ್ಲಿರುವ ಮೇಲ್ಮೈಗಳ ನಡುವಿನ ಡ್ಯಾಶನ್ನು ಘರ್ಷಣೆ ವಿರೋಧಿಸುತ್ತೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಚಲನೆ. ಯಾವಾಗಲೂ ಘರ್ಷಣೆ ಏನು ಮಾಡುತ್ತೆ? ಎರಡು ವಸ್ತುಗಳ ನಡುವಿನ ಚಲನೆಯನ್ನು ನಿಲ್ಲಿಸುತ್ತೆ ಅಂತ. ಇನ್ನು ಎರಡನೇ ಪ್ರಶ್ನೆ, ಘರ್ಷಣೆಯು ಮೇಲ್ಮೈಗಳ ಡ್ಯಾಶನ್ನು ಅವಲಂಬಿಸಿದೆ ಅಂತ. ಅದರ ಒರಟುತನ, ಒರಟು ಜಾಸ್ತಿ ಇದ್ದರೆ ಘರ್ಷಣೆ ಜಾಸ್ತಿ ಇರುತ್ತೆ, ಒರಟು ಕಮ್ಮಿ ಇದ್ದರೆ ಅಂದರೆ ಸಾಫ್ಟ್ ಆಗಿದ್ದರೆ, ಮೃದುವಾಗಿದ್ದರೆ, ಒರಟುತನ ಕಡಿಮೆ ಆಗಿದ್ದರೆ ಘರ್ಷಣೆ ಕಡಿಮೆ ಆಗಿರುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಘರ್ಷಣೆಯು ಡ್ಯಾಶನ್ನು ಉಂಟು ಮಾಡುತ್ತದೆ ಅಂತ. ಘರ್ಷಣೆಯನ್ನು ಶಾಖ ಉಂಟು ಮಾಡುತ್ತೆ ಅಂತ. ಇನ್ನು ನಾಲ್ಕನೇದು, ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದರಿಂದ ಘರ್ಷಣೆಯನ್ನು ಡ್ಯಾಶ್ ಮಾಡಬಹುದು ಅಂತ. ನಾವು ಕೇರಂ ಆಟ ಆಡಬೇಕಾದ್ರೆ ಪೌಡ್ರನ್ನು ಹಾಕ್ತೀವಿ, ಯಾಕೆ ಅಂತಂದರೆ ಅದು ಸ್ಟ್ರೈಕರು ಅಥವಾ ಪಾನು ಸುಲಭವಾಗಿ ಹೋಗಲಿ ಅತ್ತಂದಿತ್ತ ಅಂತ, ಅಂದರೆ ಘರ್ಷಣೆ ಕಡಿಮೆ ಆಗಲಿ ಅಂತ ನಾವು ಹಾಕ್ತೀವಿ. ಇನ್ನು ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಡ್ಯಾಶ್ ಇರುತ್ತದೆ ಅಂತ. ಇಲ್ಲಿ ಸ್ಥಾಯಿ ಘರ್ಷಣೆ ಅನ್ನೋದು ಬಹಳ ಜಾಸ್ತಿ, ಅದಕ್ಕಿಂತ ಕಡಿಮೆ ಅಂತಂದರೆ ಜಾರು ಘರ್ಷಣೆ ಇರುತ್ತೆ, ಅದಕ್ಕಿಂತ ಕಡಿಮೆ ಅಂತಂದರೆ ಉರುಳು ಘರ್ಷಣೆ ಇರುತ್ತೆ. ಹಾಗಾಗಿ ಇಲ್ಲಿ ಕಡಿಮೆ ಅನ್ನೋದು ತೆಗೆದುಕೊಳ್ಬೇಕು. ಇನ್ನು ಎರಡನೇದು, ಉರುಳು, ಸ್ಥಾಯಿ, ಜಾರು ಘರ್ಷಣೆಗಳನ್ನು ಅವುಗಳ ಬಲದ ಇಳಿಕೆಯ ಕ್ರಮದಲ್ಲಿ ಜೋಡಿಸಲು ನಾಲ್ಕು ಮಕ್ಕಳಿಗೆ ತಿಳಿಸಲಾಯಿತು. ಅವರು ಜೋಡಿಸಿದ ಜೋಡಣೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಸರಿಯಾದ ಜೋಡಣೆಯನ್ನು ಆರಿಸಿ ಅಂತ. ನೋಡಿರಿ, ಫಸ್ಟು ಅತಿ ಏನು ಇಲ್ಲಿ ಏನು ಮಾಡಬೇಕಂತೆ, ಇಳಿಕೆ ಕ್ರಮದಲ್ಲಿ ಜೋಡಿಸ್ಬೇಕಂತೆ. ಇಳಿಕೆ ಕ್ರಮ ಅಂತಂದರೆ ಮೊದಲು ಜಾಸ್ತಿ ಇರತಕ್ಕಂಥ ಘರ್ಷಣೆಯನ್ನು ಬರಿಬೇಕು. ಹಾಗಾಗಿ ಮೊದಲು ಜಾಸ್ತಿ ಇರೋದು ಯಾವುದು? ಸ್ಥಾಯಿ, ಆಮೇಲೆ ಜಾರು, ಆಮೇಲೆ ಉರುಳು ಅಂತ ಆಪ್ಷನ್ ಯಾವುದು? ಆಪ್ಷನ್ ಸಿ ಅನ್ನೋದಾಗಿದೆ.
ಅಲಿಡಾಳು ತನ್ನ ಆಟಿಕೆಯ ಕಾರನ್ನು ಒಣ ಅಮೃತ ಶಿಲೆಯ ನೆಲ, ಒದ್ದೆಯಾದ ಅಮೃತ ಶಿಲೆಯ ನೆಲ, ವೃತ್ತಪತ್ರಿಕೆ ಮತ್ತು ನೆಲದಲ್ಲಿ ಹರಡಿದ ಟವಲಿನ ಮೇಲೆ ಓಡಿಸುತ್ತಾಳೆ. ವಿವಿಧ ಮೇಲ್ಮೈಗಳಲ್ಲಿ ಆ ಕಾರಿನ ಮೇಲೆ ವರ್ತಿಸುತ್ತಿರುವ ಘರ್ಷಣಾ ಬಲದ ಏರಿಕೆ ಕ್ರಮ. ಏರಿಕೆ ಕ್ರಮ ಅಂತಂದರೆ ಇಲ್ಲಿ ಮೊದಲು ಘರ್ಷಣೆ ಅತಿ ಕಡಿಮೆ ಇರಬೇಕು ಅಂತ ತೆಗೆದುಕೊಳ್ಬೇಕು. ಸೊ ಅಂಥದ್ದು ಯಾವುದು? ಅಮೃತಶಿಲೆ ಅಂದರೆ ಯಾವುದು? ಮಾರ್ಬಲ್ ಅಂತ ಕರೀತಾರಲ್ಲ, ಅದು ಅಮೃತಶಿಲೆ. ಅದು ಒದ್ದೆಯಾದ ಅಂತಂದ್ರೆ ಇನ್ನೂ ತುಂಬ ಜಾರುತ್ತೆ, ಹಂಗಾಗಿ ಅದು ಮೊದಲು ತೆಗೆದುಕೊಳ್ಬೋದು. ಆಮೇಲೆ ಒಣಗಿರೋ ಅಮೃತ ಶಿಲೆ ನೆಲ ಅಂದರೆ ಅದು ನೆಕ್ಸ್ಟ್ ಒಣಗಿರುತ್ತಲ್ಲ, ಅದು ಘರ್ಷಣೆ ಇರುತ್ತೆ. ಆಮೇಲೆ ಕೊನೆಯದಾಗಿ ಪೇಪರು, ಪೇಪರು ಸಹ ಅದಕ್ಕಿಂತ ಬೆಟ್ರು, ಅಂದರೆ ಹಿಡಿತತೆ ಇನ್ನೂ ಸ್ವಲ್ಪ ಘರ್ಷಣೆ. ನೆಕ್ಸ್ಟ್ ಕೊನೆಯದಾಗಿ ಟವಲ್ಲು, ಟವಲ್ ಮೇಲೆ ನಾವು ಏನು ಕಾರನ್ನು ಆಟ ಆಡಿಸ್ತಕ್ಕಂಥ ಕಾರನ್ನು ಓಡಿಸಿದ್ರೆ ಅದು ಅಷ್ಟು ಫಾಸ್ಟಾಗಿ ಹೋಗಲ್ಲ, ಹಂಗಾಗಿ ಅದು ಅತ್ಯಂತ ಹೆಚ್ಚು ಘರ್ಷಣೆಯನ್ನು ಹೊಂದಿದೆ ಅಂತ. ಹಂಗಾಗಿ ಆಪ್ಷನ್ ಎ ಇದರಲ್ಲಿ ಸರಿ. ನಾಲ್ಕನೇ ಪ್ರಶ್ನೆ, ನೀವು ಬರೆಯುವ ಡೆಸ್ಕ್ ಸ್ವಲ್ಪ ಓರೆಯಾಗಿದೆ, ಅದರ ಮೇಲೆ ಮೇಲೆ ಇರಿಸಿರ್ತಕ್ಕಂಥ ಪುಸ್ತಕ ಜಾರಲು ಆರಂಭಿಸುತ್ತೆ, ಅದರ ಮೇಲೆ ವರ್ತಿಸುವ ಘರ್ಷಣಾ ಬಲದ ದಿಕ್ಕನ್ನು ತೋರಿಸಿ ಅಂತ. ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರ ಘರ್ಷಣಾ ಬಲವು ಪುಸ್ತಕದ ಚಲನೆಗೆ ಚಲಿಸ್ತಾ ಇರುತ್ತಲ್ಲ ಅದಕ್ಕೆ ವಿರುದ್ಧವಾಗಿ. ನೋಡಿರಿ, ಚಿತ್ರದಲ್ಲಿ ನೋಡಿರ್ಬೋದು, ಘರ್ಷಣ ಪುಸ್ತಕ ಯಾಕಡೆ ನೋಡ್ರಿ, ಏನು ನಾವು ನೋಡ್ತಾ ಇದ್ದೀವಲ್ಲ ವಿಡಿಯೋ, ನಮ್ಮ ಕಡೆ ಬರ್ತಾ ಇದ್ದರೆ ಅದರ ಘರ್ಷಣಾ ಬಲ ಅದರ ಆಪೋಸಿಟ್ ದಿಕ್ಕು, ಅಂದರೆ ನಮ್ಮ ವಿರುದ್ಧ ದಿಕ್ಕಿನಲ್ಲಿ ಐತೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ನೋಡ್ರಿ, ಪುಸ್ತಕ ಕೆಳಗೆ ಬೀಳ್ತಾ ಇದೆ, ಅದರ ಘರ್ಷಣಾ ಬಲ ಅದರ ವಿರುದ್ಧ ದಿಕ್ಕಿನಲ್ಲಿ ಎಳಿತೈತೆ ಅಂತ. ಐದನೇ ಪ್ರಶ್ನೆ, ನೀವು ಬಕೆಟಿನಲ್ಲಿ ಸೋಪಿನ ನೀರನ್ನು ಅಮೃತ ಶಿಲೆಯ ನೆಲದ ಮೇಲೆ ಆಕಸ್ಮಿಕವಾಗಿ ಚೆಲ್ಲಿದ್ದೀರಿ, ಆಗ ಅದರ ಮೇಲೆ ನಡೆಯಲು ನಿಮಗೆ ಸುಲಭವಾಗುತ್ತದೆಯೇ ಅಥವಾ ಕಷ್ಟವಾಗುತ್ತದೆಯೇ, ಏಕೆ ಅಂತ. ಅಮೃತ ಶಿಲೆಯ ನೆಲದ ಮೇಲೆ ನಡೆಯಲು ಕಷ್ಟವಾಗುತ್ತೆ. ಯೂಶ್ವಲಿ ಅಮೃತ ಶಿಲೆ ಅಂದರೆ ತುಂಬ ಸಾಫ್ಟ್ ಇರುತ್ತೆ, ಅದರಲ್ಲಿ ಘರ್ಷಣೆ ಕಡಿಮೆ ಇರುತ್ತೆ. ಅಂಥದ್ರಲ್ಲಿ ಸಾಬೂನಿನ ನೀರು ಏನು ಮಾಡುತ್ತೆ, ಇನ್ನೂ ಘರ್ಷಣೆ ಜಾಸ್ತಿ ಮಾಡುತ್ತೆ, ಅಂದರೆ ಕಡಿಮೆ ಮಾಡುತ್ತೆ. ಹೇಗೆ ಅಂತಂದರೆ ಆ ಸಾಬೂನು ನೀರು ಆ ಏನು ನೆಲದ ಮೇಲೆ ಇರುತ್ತಲ್ಲ ಉಬ್ಬು ತಗ್ಗುಗಳನ್ನು ತುಂಬಿಡುತ್ತೆ. ತುಂಬಿಟ್ಟಾಗ ಅಲ್ಲಿ ಘರ್ಷಣೆ ಇನ್ನೂ ತುಂಬ ಕಡಿಮೆ ಅಂದರೆ ಕಡಿಮೆ ಆಗಿಬಿಡುತ್ತೆ. ಪಾದಗಳು ನೆಲದ ಮೇಲ್ಮೈಯೊಂದಿಗೆ ಅಗತ್ಯವಾದ ಹಿಡಿತ ಉಂಟು ಮಾಡೋದೇ ಇಲ್ಲ, ಯಾಕಂದರೆ ಉಬ್ಬು ತಗ್ಗು ಇರೋದಿಲ್ಲಲ್ಲ, ನಮ್ಮ ಕಾಲಿಗೆ ಏನು ಗ್ರಿಪ್ ಸಿಗೋದಿಲ್ಲ, ಹಾಗಾಗಿ ಬೀಳುವ ಸಾಧ್ಯತೆ ಅತಿ ಹೆಚ್ಚು ಇರುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಆರನೇ ಪ್ರಶ್ನೆ, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ, ಮುಳ್ಳುಗಳಿರುವ ಬೂಟುಗಳು ಘರ್ಷಣೆಯನ್ನು ಹೆಚ್ಚಿಸ್ತವೆ, ಅಂದರೆ ಗ್ರಿಪ್ಪನ್ನು ಹೆಚ್ಚಿಸ್ತವೆ ಮತ್ತು ನೆಲದೊಂದಿಗೆ ಉತ್ತಮ ಹಿಡಿತ ಅಂದರೆ ಸೇಮ್ ಗ್ರಿಪ್ಪನ್ನು ನೀಡ್ತವೆ ಅಂತ. ಇದು ಆಡುವಾಗ ಅಥವಾ ಓಡುವಾಗ ಕ್ರೀಡಾಪಟುಗಳು ಜಾರಿ ಬೀಳುವುದನ್ನು ತಪ್ಪಿಸುತ್ತದೆ. ಹೀಗಾಗಿ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸ್ತಾರೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.
ಇಕ್ಬಾಲ್ ಹಗುರವಾದ ಪೆಟ್ಟಿಗೆಯನ್ನು ತಳ್ಳಬೇಕಾಗಿದೆ. ಸೀಮಾ ಅಂತಹದೇ ಭಾರವಾಗಿರುವ ಪೆಟ್ಟಿಗೆಯನ್ನು ಅದೇ ನೆಲದ ಮೇಲೆ ತಳ್ಳಬೇಕಾಗಿದೆ. ಯಾರು ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು ಅಂತ. ಈಗ ಹಗುರವಾದ ಪೆಟ್ಟಿಗೆಯನ್ನು ಪ್ರಯೋಗ ಮಾಡಲಿಕ್ಕೆ ಕಡಿಮೆ ಬಲ ಪ್ರಯೋಗ ಬೇಕು. ಇನ್ನು ಹೆಚ್ಚು ಏನು ಜಾಸ್ತಿ ಇರ್ತಕ್ಕಂಥ ಭಾರವಾಗಿರುವ ಪೆಟ್ಟಿಗೆಯನ್ನು ದೂಕಲಿಕ್ಕೆ ಹೆಚ್ಚು ಬಲ ಪ್ರಯೋಗ ಮಾಡಬೇಕಾಗುತ್ತೆ. ಹಂಗಾಗಿ ಇಲ್ಲಿ ಯಾರು ಹೆಚ್ಚು ಬಲ ಪ್ರಯೋಗ ಮಾಡಬೇಕು? ಯೂಶಲಿ ಸೀಮಾ, ಯಾಕಂದರೆ ಅವಳು ಭಾರವಾಗಿರೋ ಪೆಟ್ಟಿಗೆಯನ್ನು ದೂಕ್ತಾಳೆ. ಇಲ್ಲೇನಿದೆ ನೋಡ್ರಿ, ಘರ್ಷಣಾ ಬಲವು ದ್ರವ್ಯರಾಶಿಗೆ ನೇರ ಅನುಪಾತದಲ್ಲಿದೆ ಅಂತ. ಅಂದರೆ ಘರ್ಷಣಾ ಬಲ ಅನ್ನೋದು ತೂಕಕ್ಕೆ, ತೂಕ ಜಾಸ್ತಿ ಇದ್ದರೆ ಘರ್ಷಣಾ ಬಲ ಜಾಸ್ತಿ ಇರುತ್ತೆ ಅಂತ, ತೂಕ ಕಡಿಮೆ ಇದ್ದರೆ ಘರ್ಷಣಾ ಬಲನೂ ಕಡಿಮೆ ಇರುತ್ತೆ ಅಂತ. ಹಗುರವಾದ ಪೆಟ್ಟಿಗೆಗೆ ಹೋಲಿಸಿದರೆ ಭಾರವಾದ ಪೆಟ್ಟಿಗೆಯು ನೆಲದ ಮೇಲ್ಮೈಯಲ್ಲಿ ಹೆಚ್ಚಿನ ಘರ್ಷಣೆಯನ್ನು ಹೊಂದಿರುತ್ತೆ ಮತ್ತು ಅದು ಹೆಚ್ಚು ವಿರುದ್ಧ ಬಲವನ್ನು ಅನುಭವಿಸುತ್ತದೆ. ಅಂದರೆ ಹೆಚ್ಚು ಘರ್ಷಣೆಯನ್ನು ಅದು ಅನುಭವಿಸುತ್ತೆ. ಹೀಗಾಗಿ ಸೀಮಾ ಹೆಚ್ಚಿನ ಬಲವನ್ನು ಅನ್ವಯ ಮಾಡಿ ಅವಳು ತಳ್ಳಬೇಕಾಗಿದೆ ಅಂತ. ಇನ್ನು ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಏಕೆ ಕಡಿಮೆ ಎಂದು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಜಾರುತ್ತಲ್ಲ ಆ ಘರ್ಷಣೆ ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಯಾಕೆ ಅಂತ ನೋಡಿ. ವಿಸ್ ವಸ್ತುಗಳು ವಿಶ್ರಾಂತಿಯಲ್ಲಿ ಇದ್ದಾಗ ವಸ್ತುಗಳ ಎರಡು ಮೇಲ್ಮೈಗಳಲ್ಲಿ ಉಬ್ಬು ತಗ್ಗುಗಳ ಬಂಧ ಆ ವಸ್ತುಗಳು ಚಲಿಸುತ್ತಿರುವಾಗ ಹೆಚ್ಚಾಗಿರುತ್ತೆ. ಇನ್ನು ವಸ್ತುಗಳು ಚಲಿಸುವಾಗ ಅವುಗಳ ಮೇಲ್ಮೈ ನಡುವೆ ಕಡಿಮೆ ಪರಸ್ಪರ ಕ್ರಿಯೆ ಇರುತ್ತೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಯಾವುದೇ ಒಂದು ವಸ್ತು ಕೂತಿದ್ದಾಗ ಆ ಏನು ಎರಡು ವಸ್ತುಗಳ ನಡುವಿನ ಉಬ್ಬು ತಗ್ಗು ಏನಿರುತ್ತಲ್ಲ ಅದು ಫಿಕ್ಸ್ ಆಗಿಬಿಟ್ಟಿರ್ತದೆ ಅದು. ಹಂಗಾಗಿ ಚಲಿಸ್ತಾ ಇರ್ತೈತಲ್ಲ ಅದಕ್ಕಿಂತ ಜಾಸ್ತಿ ಇರುತ್ತೆ ಅದ್ರ ಬಂಧ. ಅದೇ ವಸ್ತುಗಳು ಒಂದ್ರ ಮೇಲೆ ಒಂದು ಚಲಿಸುವಾಗ ಅವುಗಳು ಏನು ಉಬ್ಬು ತಗ್ಗು ಕಡಿಮೆ ಟಚ್ ಆಗ್ತಾ ಇರ್ತವೆ. ಸೊ ಇದು ಉತ್ತರ. ಹಾಗಾಗಿ ಜಾರು ಘರ್ಷಣೆ ಏನಿದೆ ಅದು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತೆ, ಅಂದರೆ ಸ್ಥಾಯಿ ಘರ್ಷಣೆ ಜಾಸ್ತಿ ಅಂತ ಇದರ ಅರ್ಥ. ಇನ್ನು ಒಂಬತ್ತನೇ ಪ್ರಶ್ನೆ, ಘರ್ಷಣೆಯು ಮಿತ್ರ ಮತ್ತು ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆಗಳನ್ನು ನೀಡಿ ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಕಾರಣದಿಂದಾಗಿ ಘರ್ಷಣೆಯು ಮಿತ್ರ ಮತ್ತು ಶತ್ರು ಎರಡೂ ಆಗಿದೆ ಅಂತ. ಮೊದಲನೇದು ಘರ್ಷಣೆ ಮಿತ್ರನಂತೆ ವರ್ತಿಸುತ್ತದೆ ಅಂತ. ಯಾವಾಗ ಅಂತಂದರೆ ನೆಲ ಮತ್ತು ನಮ್ಮ ಪಾದಗಳ ನಡುವಿನ ಘರ್ಷಣೆ ಬಲದಿಂದಾಗಿ ನಾವು ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಏನಾದ್ರು ಘರ್ಷಣೆ ಇರಲಿಲ್ಲ ಅಂತಂದರೆ ನಾವು ಯಾರೂ ನಡೀಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇನ್ನು ಎರಡನೇದು ಬಾಲ್ ಪಾಯಿಂಟ್ ಪೆನ್ನು ಮತ್ತು ಹಾಳೆಯ ಮೇಲ್ಮೈ ನಡುವಿನ ಘರ್ಷಣೆಯಿಂದಾಗಿಯೇ ನಾವು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬರಿತಾ ಇರೋದು ಕಾಗದದ ಮೇಲೆ ಯಾಕೆ ಅಂತಂದರೆ ಘರ್ಷಣೆ ಇರೋದಕ್ಕೆ, ಇಲ್ಲಾಂದರೆ ಬರೀಲಿಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಘರ್ಷಣೆಯಿಂದಾಗಿ ಮೊಳೆಗಳು ಮತ್ತು ತಿರುಪು ಮೊಳೆಗಳು ಗೋಡೆಯ ಮೇಲ್ಮೈ ಒಳಗೆ ಹೋಗ್ತವೆ. ಗೋಡೆ ಒಳಗೆ ನಾವು ಮೊಳೆಯನ್ನು ಹೊಡಿತೀವಿ, ಅದಕ್ಕೆ ಕಾರಣ ಅಂತಂದರೆ ಘರ್ಷಣೆ. ಘರ್ಷಣೆ ಇಲ್ದಿದ್ರೆ ಆ ಮೊಳೆ ಹೋಗ್ತಾನೆ ಇರಲಿಲ್ಲ ಗೋಡೆ ಒಳಗೆ. ಇನ್ನು ಘರ್ಷಣೆಯು ಶತ್ರುವಾಗಿ ಕಾರ್ಯನಿರ್ವಹಿಸುತ್ತೆ. ಯಾವಾಗ ಅಂತಂದರೆ ಘರ್ಷಣೆಯಿಂದಾಗಿ ನಮ್ಮ ಶೂಗಳ ಅಡಿಭಾಗಗಳು ಏನು ಸೋಲ್ ಅಂತ ಕರಿತೀವಲ್ಲ ಅವು ಸೌದು ಹರಿದೋಗ್ಬಿಡ್ತಾವೆ. ಇನ್ನು ಟೈರು ರಸ್ತೆ ಮೇಲ್ಮೈ ನಡುವೆ ಹೆಚ್ಚಿನ ಘರ್ಷಣೆಯಿಂದಾಗಿ ವಾಹನವನ್ನು ಚಲಿಸಲು ಕಷ್ಟ ಆಗುತ್ತೆ. ಟೈರು ಮತ್ತು ರೋಡು ಏನು ಕಚ್ಚಾ ರೋಡ್ ಅಂತ ಕರೀತಾರಲ್ಲ ಅಲ್ಲಿ ಹೆಚ್ಚು ಘರ್ಷಣೆ ಇರುತ್ತೆ, ಅಂಥ ಜಾಗದಲ್ಲಿ ವಾಹನ ಚಲಿಸೋದು ಕಷ್ಟ ಆಗುತ್ತೆ.
ಇನ್ನು ಘರ್ಷಣೆಯಿಂದಾಗಿ ಯಂತ್ರಗಳು ಬಿಸಿಯಾಗ್ತವೆ. ಘರ್ಷಣೆಯಿಂದಾಗಿ ಯಂತ್ರಗಳು ಮತ್ತು ವಾಹನಗಳು ಹೆಚ್ಚು ಇಂಧನವನ್ನು ಬಳಸ್ತವೆ ಮತ್ತು ನಿರ್ವಹಣಾ ವೆಚ್ಚ ಹೆಚ್ಚುತ್ತೆ ಅಂತ. ರೋಡ್ ಸರಿ ಇಲ್ಲದಿದ್ದರೆ ಘರ್ಷಣೆ ಜಾಸ್ತಿ ಆಗುತ್ತೆ, ಅಲ್ಲಿ ಏನು ಯಂತ್ರಗಳು ಹೆಚ್ಚು ಬಿಸಿ ಆಗ್ತವೆ, ಅದರಿಂದ ಹೆಚ್ಚು ಅಂದರೆ ಪೆಟ್ರೋಲು ಡೀಸೆಲನ್ನು ಬಳಸ್ತವೆ ಮತ್ತು ಅದರ ನಿರ್ವಹಣಾ ವೆಚ್ಚನೂ ಸಹ ಜಾಸ್ತಿ ಆಗುತ್ತೆ, ಅಗ್ಲಗ್ಲ ರಿಪೇರಿನೂ ಸಹ ಬರುತ್ತೆ ಅನ್ನೋದು ಇದು ಶತ್ರುವಾಗಿ ಕಾರ್ಯನಿರ್ವಹಿಸುತ್ತೆ ಘರ್ಷಣೆ ಅಂತ ನಾವು ಹೇಳ್ಬೋದು. ಇನ್ನು ಹತ್ತನೇ ಪ್ರಶ್ನೆ, ತರಲಗಳಲ್ಲಿ ಚಲಿಸುವ ವಸ್ತುಗಳು ವಿಶಿಷ್ಟ ಆಕಾರವನ್ನು ಏಕೆ ಹೊಂದಿರಬೇಕು ಎಂದು ವಿವರಿಸಿ ಅಂತ. ತರಲ ಅಂತಂದರೆ ನೋಡಿ ನೆಕ್ಸ್ಟ್ ಇದೆ, ನೀರು ಮತ್ತು ದ್ರವಗಳು ತಮ್ಮ ಮೂಲಕ ಹಾದು ಹೋಗುವ ಕಾಯಗಳ ಮೇಲೆ ಘರ್ಷಣಾ ಬಲವನ್ನು ಬೀರ್ತವೆ. ನೀರು ಮತ್ತು ದ್ರವ, ಹೌದಾ? ಅವು ಏನು ಮಾಡ್ತವೆ? ನೀರು ಮತ್ತು ಗಾಳಿ, ನೀರು ಮತ್ತು ಗಾಳಿ ತಮ್ಮ ಮೂಲಕ ಹಾದು ಹೋಗ್ತಕ್ಕಂಥ ವಸ್ತುಗಳ ಮೇಲೆ ಘರ್ಷಣಾ ಬಲವನ್ನು ಬೀರ್ತವೆ. ವಿಜ್ಞಾನದಲ್ಲಿ ಅನಿಲ ಮತ್ತು ದ್ರವಗಳಿಗೆ ನೆನ್ಪಿಟ್ಕೊಳ್ಳಿ, ಯಾವುದ್ಯಾವ್ದು ಹರಿಯುತ್ತೋ, ಗಾಳಿನೂ ಹರಿಯುತ್ತೆ, ನೀರು ಹರಿಯುತ್ತೆ, ಇದಕ್ಕೆ ಏನಂತಾರೆ? ತರಲಗಳು ಅಂತ ಕರೀತಾರೆ. ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸುವ ಘರ್ಷಣೆಯನ್ನು ಮೀರಬೇಕಾಗುತ್ತೆ. ಅಂದರೆ ಈ ಗಾಳಿ ಅಥವಾ ನೀರಿನಲ್ಲಿ ನಾವು ಹೋಗಬೇಕು ಅಂದರೆ ಅದರಲ್ಲಿ ಏನು ಘರ್ಷಣೆ ಇದೆಯಲ್ಲ ಅದಕ್ಕಿಂತ ಜಾಸ್ತಿ ನಾವು ಬಲವನ್ನು ಹಾಕಬೇಕಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಂಡ್ಬಿಡ್ತವೆ, ಹೌದಾ? ಹಾಗಾಗಿ ಘರ್ಷಣೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ. ಅದಕ್ಕಾಗಿ ವಸ್ತುಗಳಿಗೆ ವಿಶೇಷ ಆಕಾರವನ್ನು ನೀಡಲಾಗುತ್ತೆ. ಅದು ಮೀನಿನ ಆಕಾರ ಮತ್ತು ಪಕ್ಷಿಗಳ ಆಕಾರವನ್ನು ಸಹ ಕೊಡಲಾಗುತ್ತೆ.